ಕಾಂಗ್ರೆಸ್ ತೆಕ್ಕೆಗೆ ಪುರಸಭೆ ಅಧ್ಯಕ್ಷರ ಸ್ಥಾನ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪುರಸಭೆ ಅಧ್ಯಕ್ಷರ ಸ್ಥಾನ ಸದ್ಯ ಕಾಂಗ್ರೆಸ್ ತೆಕ್ಕೆಗೆ ಒಲಿದಿದೆ. ಹಾಲಿ ಜೆಡಿಎಸ್ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ, ಸಂಸದ ಮಲ್ಲೇಶ್ ಬಾಬು ಇದೀಗ ಭಾರಿ ಮುಖಭಂಗವನ್ನ ಅನುಭವಿಸುತ್ತಿದ್ದಾರೆ. ಕಟ್ಟೆಕೆಳಗಿನಪಾಳ್ಯ ವಾರ್ಡ್ ನಂಬರ್ 5ರ ಅಭ್ಯರ್ಥಿ ಭಾಸ್ಕರ್ ಭರ್ಜರಿ ಗೆಲುವು ಸಾಧಿಸಿದ್ದು, ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆ ಮಾಡಿದ್ದ ಕಾರಣ ಜೆಡಿಎಸ್ ಅಭ್ಯರ್ಥಿ ಸುನೀತಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 23 ಸದಸ್ಯರು, ಕಾಂಗ್ರೆಸ್ನ 11 ಸದಸ್ಯರು, ಜೆಡಿಎಸ್ನ 12 ಸದಸ್ಯರು, ಹಾಲಿ ಜೆಡಿಎಸ್ ಶಾಸಕ ಹಾಗೂ ಸಂಸದರು ಸೇರಿ 14 ಮತಗಳ ಬಹುಮತ ಹೊಂದಿದ್ದ ಜೆಡಿಎಸ್ ಸದಸ್ಯರನ್ನ ಒಮ್ಮತಕ್ಕೆ ತೆಗೆದುಕೊಳ್ಳುವಲ್ಲಿ ಜೆಡಿಎಸ್ ನಾಯಕರು ಹಾಗೂ ಶಾಸಕರು ವಿಫಲರಾಗಿದ್ದಾರೆ. ಜೆಡಿಎಸ್ ಪಕ್ಷಕ್ಕೆ ಸದಸ್ಯರ ಬಲವಿದ್ರೂ ಕೂಡ ಮತದಾನಕ್ಕೆ ಶಾಸಕ ಸಂಸದರು ಆಗಮಿಸಿದ ಕಾರಣ ಜೆಡಿಎಸ್ 5 ಸದಸ್ಯರು ಗೈರಾದ ಹಿನ್ನೆಲೆ ಕಾಂಗ್ರೆಸ್ಗೆ ಅಧ್ಯಕ್ಷರ ಸ್ಥಾನ ಒಲಿದು ಬಂದಿದೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ಗೆ ಜೈಕಾರ ಹಾಕ್ತಾ ಕಾಂಗ್ರೆಸ್ ಕಾರ್ಯಕರ್ತರು ಸದ್ಯ ಸಂಭ್ರಮಾಚರಣೆ ಮಾಡ್ತಿದ್ದಾರೆ.
ನಮ್ಮ ಕ್ಯಾಂಡಿಡೇಟ್ಸು, ನಮ್ಮ ಮೆಂಬರ್ಸು 5 ಜನ ಅಬ್ಸ್ಕ್ಯಾಂಡ್ ಆಗಿದ್ದಾರೆ.
ಅಧಿಕಾರ ಇದ್ರು
ಅದರಿಂದ ನ್ಯಾಚುರಲ್ ಆಗಿ ಅವ್ರಿಗೆ 11 ಬಂತು, ನಮಗೆ 9 ಬಂತು, ನಮ್ಗೆ 14 ಬರ್ತಾ ಇತ್ತು. ನಮ್ಮ ನ್ಯಾಚುರಲ್ ಆಗಿ 3 ಓಟಿಂದ ಈ 3 ಓಟು ಗೆಲ್ತಾ ಇದ್ವು ನಾವು.
ಸರ್ ರೂಲಿಂಗು ಇದೆ ಸರ್, MPನೂ ನೀವು ಅವರಿದಾರೆ ಸರ್, ಹೆಂಗೆ ಸರ್?
ಆಯಿತು, ಅವೆಲ್ಲ ನಾವು ನಡಿ, ಯಾಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಹಾಕ್ಕೊಳ್ಳಿ, ಸಂತೋಷ.
ಅಲ್ಲ, ಯಾಕೆ
ನಾನಿನ್ನ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ನಾನು ಮತ್ತು ನಮ್ಮ MP ಅವರು ಮತ್ತು ನಮ್ಮ ಪಕ್ಷದಿಂದ ಇದು ನಾವೆಲ್ಲ ಕೂಡ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡ್ತೇವೆ.
ಸರ್? ಈಗ ಪಕ್ಷದಿಂದ ಆಯ್ಕೆ ಆಗಿರುವಂಥ ಸದಸ್ಯರು ಗೈರಾಗಿದ್ದಾರೆ, ಅವ್ರ ಬಗ್ಗೆ ಏನಾದರೂ ಮುಂದಿನ ಕ್ರಮ?
ಅನೇಕ ಆಯಿತು, ಅದು ಕಾನೂನು ಪ್ರಕಾರ ಏನು ತಗೋಬೇಕು ತಗೊಳ್ಳಿ.
ಅಲ್ಲ, ತಮ್ಮ ಪಕ್ಷದಿಂದ ಈ ದಿನ ಬೇರೆ ಇದು ಮಾಡಿದ್ದಾರೆ
ಸರ್ ನೀವು ಮಾತಾಡಿ ಸರ್, ಸರ್ ನೀವು ಮಾತಾಡಿ ಸರ್, ಇಲ್ಲ ನೀವು ಮಾತಾಡಿ ಸರ್.
ಹಾಂ,
ತಮ್ಮ ಪಕ್ಷದಿಂದ.
ಅಣ್ಣ ಹೇಳಿದಾರೆ ಬಿಡಿ, ಇನ್ನೇನು.
ಅಲ್ಲ
The same thing again from my mouth ಅಷ್ಟೇ.
ಸಾಕು ಬಿಡಿ. ಈಗ ಅವರು ನಾವು ಸೇರಿಕೊಂಡು ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ತಾಲೂಕಿನಲ್ಲಿ ಒತ್ತು ಕೊಡ್ತೇವೆ.
ಸರ್, ಎಲ್ಲೋ ಒಂಥರ ನಮ್ಗೊಂಥರ ಮುಖಭಂಗ ಆದಂಗೆ ಆಯ್ತಲ್ಲ ಸರ್ ಅಂತ ನಿಮ್ಮ ಪಕ್ಷಕ್ಕೆ.
ಇದೆಲ್ಲ ಈ ಎಲೆಕ್ಷನ್ ನಮಗೇನು, ಈ ಎಲೆಕ್ಷನ್ ನಮಗೇನು ಲೆಕ್ಕ ಇಲ್ಲ.
ಏನಿಲ್ಲಪ್ಪ, ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ.
ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಮ್ಮ 11 4 16 11 9 11,
11-9.
ನಮ್ಮದು 4 5 ಜನ ಹೋಗಿದ್ದಾರೆ.
ಈಗ ಸದಸ್ಯರಿಗೆ ಏನು ಹೇಳ್ತೀರಾ ಸರ್?
ಏನೂ ಇಲ್ಲ. ಹೌದು.
ಎಲ್ಲ ಶ್ರೀನಿವಾಸಪುರ ಜನತೆಗೂ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೂ ನನ್ನ ಧನ್ಯವಾದಗಳು. ಸ್ಪೆಷಲಿ ಕಟ್ಟೆ ಕೆಳಗಿನ ಪಾಳ್ಯ ಜನ ಇವತ್ತು ನಾನು ಇಲ್ಲಿ ಕೂರ್ಬೇಕಂತ ಮಾಡಿರೋದು ಅವ್ರು ಫಸ್ಟ್ ನಾನು ಗೆಲ್ಸಿರೋದು, ಆದ್ದರಿಂದ ಅವ್ರಿಗೆ ಚಿರಋಣಿ ಆಗಿರುತ್ತೇನೆ. ಹಾಗೂ ಶ್ರೀನಿವಾಸಪುರದ ಮೈನಾರಿಟಿ ವಿಭಾಗ ಇವತ್ತು ಅವರೇ ಇಲ್ಲ ಅಂದಿದ್ರೆ ಇವತ್ತು ಈ ಸೀಟ್ ಆಗಲಿ ಇದಾದರೂ ಇರ್ತಾ ಇರಲಿಲ್ಲ. ಅವ್ರಿಗೆ ತುಂಬ ಧನ್ಯವಾದವಾಗಿರ್ತೀನಿ. ಎರಡನೇದು, ನಮಗೆ ಬೇಕಾಗಿದ್ದು 10 ಸೀಟು.
ಆ ಕಡೆ ಇದ್ದಿದ್ದು JDS ಅಲ್ಲಿ 9. ನಾವು 10 ಜನಕ್ಕೆ ಏನು ಮಾಡಬೇಕೋ ಅಂತಿದ್ವಿ. 10 ಜನರಲ್ಲಿ ಎಲ್ಲ ನಾವು ಓಟ್ಗೆ ಹೋದಾಗ ಕಾಂಗ್ರೆಸ್ ಪಕ್ಷದಿಂದ ಇನ್ನೊಬ್ಬರು ಯಾರೋ ಎಲೆಕ್ಟ್ ಆಗಿದ್ರು, ಬಂದಿದ್ದಾರೆ, ಓಟ್ ಹಾಕಿದ್ದಾರೆ, ಹೋಗಿದ್ದಾರೆ. ಅದು ಪಕ್ಷದ ವತಿಯಿಂದ ಆಗಿರೋದು ಅಷ್ಟೇ ವಿನಃ ಅಲ್ಲಿ ಯಾರನ್ನೋ ಕರ್ಕೊಂಬಂದು ನಾವು ಓಟ್ ಹಾಕ್ಸ್ಕೋಬೇಕು ನಮ್ಗೆ ಬೇಕಾಗೂ ಇರಲಿಲ್ಲ. ಬೇಕಾಗಿರೋದು 9 ಓಟ್, ನಾವು 10 ಓಟು. ನಾವು 10 ಜನ ಕ್ಲಿಯರ್ ಆಗಿದ್ವಿ. JDS ಅಲ್ಲಿ 9 5 ಜನ ಅಬ್ಸ್ಟ್ಯಾಂಡಿಂಗಲ್ಲಿದ್ದರು, ಅವ್ರು ಓಟ್ ಹಾಕೋಕ್ಕೆ ಬಂದಿಲ್ಲ. ಹೀಗಾಗಿ ಇದನ್ನು ಬೇರೆ ರೀತಿ ತಪ್ಪರ್ಥ ಮಾಡ್ಕೊಳೋದು ಬೇಡ. ಬೇರೆಯವ್ರಿಗೆ ಏನೋ ಪಟ್ಟಕ್ಕೆ ಯಾವನೋ ಬಂದಾಗಿಂದ ಅನ್ನೋದು ಬರಿಬಾರ್ದು. ಯಾರೂ ಅವಸರನೂ ನಮ್ಗೆ ಇರಲಿಲ್ಲ. ಅವನಾಗ ಅವ್ನು ಬಂದು ಓಟ್ ಹಾಕೋ ಹೋಗಿದ್ದಾನೆ, ಅವನು ಸ್ವಇಚ್ಛೆಯಿಂದ ಅವನಿಗೇನು ಅನುಕೂಲ ಆಗಬೇಕಾಗಿತ್ತೋ ನಮ್ಗೆ ಗೊತ್ತಿಲ್ಲ. ಇಷ್ಟು ಇದು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಶ್ರೀನಿವಾಸಪುರ ಇಷ್ಟು ಇಷ್ಟು ಏನು ಹೇಳ್ಬೇಕಂದ್ರೆ ಸುಮಾರು 3 ವರ್ಷದಿಂದ ಹದಗೆಟ್ಟೋಗಿದೆ. ಬಾಡಿ ಇರಲಿಲ್ಲ, 2 ವರ್ಷದಿಂದ ಕ್ಯಾಟಗಿರಿ ಬಂದಿರಲಿಲ್ಲ. ಈಗ ಅದ್ರ ಬಗ್ಗೆ ಮೈನ್ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ವಿ. ಎಲ್ಲ ಕೌನ್ಸಿಲರ್ಸು ಯೂತ್ಸ್ ಇರೋದ್ರಿಂದ ವಾರ್ಡ್ ವೈಸ್ ಚೀಫ್ ಅಧಿಕಾರಿಗಳ ಜೊತೆ ವಾರ್ಡ್ ವೈಸ್ ನಾವೊಂದು ಪ್ಲ್ಯಾನ್ ಮಾಡಬೇಕು ಅಂತಿದ್ದೀವಿ. ಆ ಪ್ಲ್ಯಾನ್ ಪ್ರಕಾರ ಒಂದೊಂದು ವಾರ್ಡ್ಗೆ 15 15 ದಿವಸ ಅಲಾಟ್ ಮಾಡಿಕೊಂಡು ಅಭಿವೃದ್ಧಿಗೆ ಏನೇನು ಇದು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಎರಡನೇದು, ಖಾತಾ ಸೆಕ್ಷನಲ್ಲಿ ಇನ್ನು ಮೇಲೆ ಯಾರೂ ಖಾತಾಗೆ 20,000 ಕೊಟ್ಟರು, 5,000 ಕೊಟ್ಟರು, 50,000 ಕೊಟ್ಟರು ಅನ್ನೋ ಮಾತಿರಬಾರ್ದು. ಅದನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮದೇ ಒಂದು ಅಜೆಂಡಾ ಇದೆ, ಅದನ್ನು ಮುಂದುವರಿಸ್ತೀವಿ. ಎಸ್ಪೆಷಲಿ ಡ್ರೈನ್ಸು, ಲೈಟ್ಸು ಮುನ್ಸಿಪಾಲ್ಟಿಲಿ ಮೇಜರ್ ಥಿಂಗು ಯಾವಾಗೂ ಪ್ಲೇ ಆಗೋದದು. ಅದ್ರ ಬಗ್ಗೆ ಬೇರೆ ಒಂದು ಟೀಮೇ ಮಾಡಿಬಿಟ್ಟು ಅದನ್ನ ಆರ್ಗನೈಸ್ ಮಾಡಬೇಕು ಅಂತಿದ್ದೀವಿ. 15 15 ದಿವಸಕ್ಕೆ ಒಂದೊಂದು ವಾರ್ಡ್ ವೈಸ್ ಎಲ್ಲ ರೀತಿಯೂ ಹೆಲ್ತ್ ಇನ್ಸ್ಪೆಕ್ಟ್ರು ಅದಕ್ಕೆ ಚಾರ್ಜ್ ಹಾಕಿ ಅವ್ರು ಖುದ್ದು ಅಲ್ಲೇ ಭೇಟಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಡಳಿತ ಮಾಡೋಂಗೆ ನೋಡ್ತಾ ಇರ್ತೀವಿ. ಇದು ಕಾಂಗ್ರೆಸ್ ಪಕ್ಷದ ಹೊಸ ಅಜೆಂಡಾ, ನಾವು ಮಾಡೇ ಮಾಡಿರ್ತೀವಿ. ಇದು ಹೊಸದಾಗೇ ಇರುತ್ತೆ ಮುನ್ಸಿಪಲ್ ಆಫೀಸ್. ಇಷ್ಟು ದಿವಸ ಇರೋ ಮುನ್ಸಿಪಲ್ ಆಫೀಸ್ ಇನ್ನು ಇರಲ್ಲ. ಇಷ್ಟು ದಿವಸ ಮುನ್ಸಿಪಲ್ ಆಫೀಸ್ಗೆ ಹೋಗ್ಬೇಕಂದ್ರೆ ಯಾರೋ ದಳ್ಳಾಳಿ ಬೇಕಿತ್ತು, ಇನ್ನೊಬ್ಬರು ಬೇಕಿತ್ತು, ಅಯ್ಯೋ ಹೆಂಗಪ್ಪ ಅಲ್ಲಿ ಹೋದ್ರೆ ಅಷ್ಟು ಕೇಳ್ತಾರೆ. ಇನ್ನು ಮುಂದೆ ಅವ್ಯಾವೂ ಇರೋದಿಲ್ಲ. ಡೈರೆಕ್ಟಾಗಿ ಪ್ರಜೆನೇ ಬರ್ಬೋದು, ಅವ್ರದ್ದು ಏನಿದೆಯೋ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾರೆ.